ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲೇ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. republic kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? republic kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲೇ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. republic kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? republic kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲೇ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲೇ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲೇ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ?
ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲಿ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ ಅಡಗಿತ್ತ. ಮೊನ್ನೆ ಹದಿನೇಳು ಗಂಟೆಗಳ ಕಾಲ ಮಹಜರು ಮಾಡಿದಂತ ಎಸ್ I T ಅಧಿಕಾರಿಗಳಿಗೆ ತಿಮರೋಡಿ ಮನೆಯಲ್ಲಿ ಮಹತ್ವವಾದ ಸಾಕ್ಷಿ ಸಿಕ್ಕಿತ್ತ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ. ಎಲ್ಲಿಂದ ಆತ ಬುರುಡೆಯನ್ನ ತಗೊಂಡು ಬಂದಿದ್ದ? ಈ ಬುರುಡೆಯನ್ನ ನಾನೇ ಹೂತಿದ್ದೇನೆ ಅಂತ ಹೇಳಿ ಆತ ಹೇಳಿದ್ನಲ್ಲ, ಆ ಬುರುಡೆಯನ್ನ ತಗೊಂಡು ಬಂದು ಆತ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದ. ಎಲ್ಲಿಂದ ತಂದಿದ್ದ ಅನ್ನುವ ಸ್ಫೋಟಕ ವಿಚಾರ ಈಗ ಬಯಲಾಗಿದೆ. ಬುರುಡೆ, ಆತ ತಂದಂತ ಬುರುಡೆ ತಿಮರೋಡಿ ಕೊರಳಿಗೆ ಉರುಳಾಗತ್ತಾ? ಬುರುಡೆ ಹಾರ ಆಗತ್ತಾ? ತಿಮರೋಡಿ ತೋಟದ ಮನೆಯಲ್ಲಿ ಅಡಗಿದೆ ಗುಟ್ಟು. Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟ. ಚಿನ್ನಯ್ಯ ಹೊತ್ತು ತಂದ ಬುರುಡೆ ಎಲ್ಲಿಂದ ತಂದಿದ್ದೀನಿ ಅನ್ನೋದನ್ನ ಚಿನ್ನಯ್ಯ ಬಾಯ್ಬಿಟ್ಟಿದ್ದಾನೆ. ತಿಮರೋಡಿ ತೋಟದ ಮನೆಯಲ್ಲಿ ಗುಟ್ಟು ಅಡಗಿದೆಯಾ? Republic Kannada ದಲ್ಲಿ ಮತ್ತೊಂದು ಮೆಗಾ ಸುದ್ದಿ ಸ್ಫೋಟವಾಗ್ತಾ ಇದೆ. ತಿಮರೋಡಿ ಮನೆಯಲ್ಲೇ ದೊಡ್ಡ ಸಾಕ್ಷಿ, ಚಿನ್ನಯ್ಯ ಹೊತ್ತು ತಂದ ಬುರುಡೆ ರಹಸ್ಯ ಈಗ ರಿವೀಲ್ ಆಗಿದೆ.